ಜಿಂದಾಬಾದ್ ಜಿಂದಾಬಾದ್ ಬಹುಜನ್ ಸಮಾಜ ಪಾರ್ಟಿ ಹೋರಾಟಕ್ಕೆ, ಬಹುಜನ್ ಸಮಾಜ ಪಾರ್ಟಿ ಹೋರಾಟಕ್ಕೆ, ಬಹುಜನ್ ಸಮಾಜ ಪಾರ್ಟಿ ಹೋರಾಟಕ್ಕೆ. ಜಿಂದಾಬಾದ್ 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 ಜಿಂದಾಬಾದ್.
ಅನಾಗರಿಕ ಅಮಿತ್ ಅಮಿತ್ ಶಾನನ್ನ, ಅನಾಗರಿಕ ಅಮಿತ್ ಶಾನನ್ನ, ಅನಾಗರಿಕ ಅಮಿ- ಅಮಿತ್ ಶಾನನ್ನ.
ಅಂಬೇಡ್ಕರ್ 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 ಅಂಬೇಡ್ಕರ್.
ವಜಾಗೊಳಿಸಿ, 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 ವಜಾಗೊಳಿಸಿ ಅನಾಗರಿಕ ಅಮಿತ್ ಶಾನನ್ನ.
ಸನ್ಮಾನ್ಯ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಏನು ನಮ್ಮ ಸಂವಿಧಾನಕ್ಕೆ ಏನು ಜಾರಿಯಾಗಿ ಎಪ್ಪತ್ತೈದು ವರ್ಷಗಳು ತುಂಬ್ತಾ ಇದೆ, ಇದರ ಒಂದು ಅಂಗವಾಗಿ ಏನು ಸಂವಿಧಾನದ ಮೇಲೆ ಚರ್ಚೆ ನಡೀತಿತ್ತು, ಈ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡುವಂಥ ಒಂದು ಸಂದರ್ಭದಲ್ಲಿ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಈ ಜಗತ್ತು ಕಂಡಂಥ ಅಪ್ರತಿಮ ಜ್ಞಾನಿಯಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಬಗ್ಗೆ ನೀವು ಏನು ಅಂಬೇಡ್ಕರ್ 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 ಅಂತಕ್ಕಂಥ ಮಾತನ್ನು ಹೇಳ್ತಿದ್ರಿ, ಈ ಅಂಬೇಡ್ಕರ್ ಪದವನ್ನು ಬ ಬಿಟ್ಟು ನೀವು ಏನಾದರೂ ದೇವರ ಹೆಸರನ್ನು ನೀವು ಬಳಕೆ ಮಾಡಿದರೆ ನಿಮಗೆ ಒಂದು ಮೋಕ್ಷ ಸಿಕ್ತಿತ್ತು ಅಂತಕ್ಕಂಥ ಒಂದು ಬಹಳ ಬೇಜವಾಬ್ದಾರಿತನದ ಹೇಳಿಕೆಯನ್ನು ಇವತ್ತು ಕೊಟ್ಟಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ರಚನೆ ಆಗಿರ್ತಕ್ಕಂಥ ಸರ್ಕಾರ, ಸಾಂವಿಧಾನಿಕ ಹುದ್ದೆಯನ್ನು ಹೊಂದಿರತಕ್ಕಂಥ ಅಮಿತ್ ಶಾ ಅವರು ಬಹಳ ಜವಾಬ್ದಾರಿಯುತವಾಗಿ ಮಾತನಾಡಬೇಕಾಗಿತ್ತು. ಆದರೆ ಅವರ ಜವಾಬ್ದಾರಿಯನ್ನು ಮರೆತು ಇವತ್ತು ಬೇಜವಾಬ್ದಾರಿತನದಿಂದ ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಅಮಿತ್ ಶಾ ಅವರು ಮಾಡಿದ್ದಾರೆ. ಇಂಥ ತಿಳಿಗೇಡಿಯನ್ನು ಇಂಥ ಒಂದು ದೊಡ್ಡ ಹುದ್ದೆಯಲ್ಲಿ, ಸಂವಿಧಾನಾತ್ಮಕವಾದಂಥ ಒಂದು ಗೃಹ ಸಚಿವ ಹುದ್ದೆಯಲ್ಲಿ ಇವ್ರನ್ನ ಮುಂದುವರಿಸ್ತಕ್ಕಂಥದ್ದು ಇದು ತರವಾದಂಥ ವಿಚಾರ ಅಲ್ಲ. ದಯಮಾಡಿ ನಾವು ಸನ್ಮಾನ್ಯ ರಾಷ್ಟ್ರಪತಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ಸೊ ಈ ಒಂದು ಸಚಿವ ಸಂಪುಟದಿಂದ ಇವ್ರನ್ನ ಕೈ ಬಿಡಬೇಕು. ಮಾನ್ಯ.